ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ವಿಶೇಷವಾದ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸ್ಸು ರಾಶಿಗೆ ಮಾರ್ಚ್ ತಿಂಗಳಲ್ಲಿ ಆಶಾದಾಯಕವಾದ ಒಂದು ಫಲಿತಾಂಶಗಳು ಬರಲಿವೆ. ಫೆಬ್ರವರಿಗಿಂತ ಸ್ವಲ್ಪ ಮಿಗಿಲಾದ ಉತ್ತಮ ಫಲಗಳನ್ನು ಈ ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ನಮ್ಮ ಹಿಂದೂ ಪಂಚಾಂಗ ಅನುಸಾರ, ಸಂವತ್ಸರದ ಅನುಸಾರವಾಗಿ ಇದು ಕೊನೆಯ ಒಂದು ಮಾಸ ಆಗಿರುತ್ತೆ. ಇದೇ ತಿಂಗಳ ಅಂತಿಮ ಭಾಗದಲ್ಲಿ ಅಲ್ಲಿ ಮಾರ್ಚ್ ಮೂವತ್ತಕ್ಕೆ ಯುಗಾದಿ ಪರ್ವ ಸಹ ಬರುವಂಥದ್ದಿರುತ್ತೆ. ಹಾಗಾಗಿ ಈ ನಮ್ಮ ಚಾಂದ್ರಮಾನದ ಸಂವತ್ಸರದ ಕೊನೆಯ ತಿಂಗಳ ಆಗಿರುವಂತಹ ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅನೇಕ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಅಲ್ಲಿ ಇರತಕ್ಕಂತಹ ಇಲ್ಲಿ ರವಿಯ ಬೆಂಬಲ, ಸೂರ್ಯದೇವರ ಅನುಗ್ರಹ ನಿಮಗೆ ಈ ತಿಂಗಳ ಹದಿಮೂರರವರೆಗೂ ಇರುವಂಥದ್ದು. ಅಲ್ಲಿ ರವಿಯು ಕುಂಭರಾಶಿಯಲ್ಲಿರುವವರೆಗೆ ನಿಮಗೆ ವಿಶೇಷವಾದ ಸೂರ್ಯನ ವಿಶೇಷದ ಅನುಗ್ರಹ, ಶನಿ ಮಹಾರಾಜರ ಒಂದು ನಿರಂತರವಾದ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಅಂತಿಮ ಬಾರಿಗೆ, ಅಂದರೆ ನೆನಪಿಟ್ಕೊಳ್ಳಿ, ಅಲ್ಲಿ ಶ್ ಯಾವಾಗ ಶನಿ ಮಹಾರಾಜರು ಇಪ್ಪತ್ತೊಂಬತ್ತಕ್ಕೆ ಮಾರ್ಚ್ ಇಪ್ಪತ್ತೊಂಬತ್ತರ ರಾತ್ರಿ ಅಲ್ಲಿ ಅಮಾವಾಸ್ಯೆ ಎಂದು ಶನಿ ಮಹಾರಾಜರ ಪರಿವರ್ತನೆ ಆಗುತ್ತೆ. ಆವಾಗ ಅಲ್ಲಿವರೆಗೂ ನಿಮಗೆ ಶನಿ ಮಹಾರಾಜರು ಅನುಗ್ರಹಪೂರ್ವಕವಾಗಿ ಇರ್ತಾರೆ. ಅದೇ ರೀತಿ ಕೇತು ಗ್ರಹದ ಅನುಗ್ರಹ ನಿಮಗಿರುತ್ತೆ. ಬುಧನ ಅನುಗ್ರಹ ಆತನು ವಕ್ರಿ ಸ್ಥಿತಿಗೆ ಹೋಗುವವರೆಗೆ, ಅಂದರೆ ಸುಮಾರು ಹದಿನಾಲ್ಕರವರೆಗೂ, ಈ ಮಾರ್ಚ್ ಹದಿನಾಲ್ಕರವರೆಗೂ ಆತನು ರುಜುಗತಿಲಿರ್ತಾನೆ. ಆ ರುಜುಗತಿ ಇದ್ದಾಗ ನಿಮಗೆ ಬುಧನ ಅನುಗ್ರಹ ಸಿರುತ್ತೆ. ಹದಿನೈದರಿಂದ ಬುಧನಿಗೆ ವಕ್ರಗತಿ ಪ್ರಾಪ್ತ ಆಗುತ್ತೆ. ಇನ್ನು ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ಶುಕ್ರಗ್ರಹಕ್ಕೆ ಈ ತಿಂಗಳ ಆರಂಭದಲ್ಲೇ ವಕ್ರಗತಿ ಬರುವಂಥದ್ದಿದೆ. ಹಾಗಾಗಿ ಈ ಗ್ರಹಗಳ ಒಂದು ಪ್ರತ್ಯೇಕವಾದ ಚಲನೆಯ ಒಂದು ಪ್ರತ್ಯೇಕ ವಿಡಿಯೋಗಳನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇವೆ. ಶನಿ ಮಹಾತ್ಮರ ಒಂದು ರಾಶಿ ಪರಿವರ್ತನೆ ಇರ್ಬೋದು, ಶುಕ್ರನ ವಕ್ರಗತಿ ಇರ್ಬೋದು, ಅಥವಾ ಬುಧನ ವಕ್ರಗತಿ, ಇವೆಲ್ಲವನ್ನ ಒಂದು ಸಾಕಷ್ಟು ಮುಂಚಿತವಾಗಿ ನಿಮಗೆ ಅದರ ಫಲಿತಾಂಶದ ಒಂದು ಅಂದಾಜು ಮಾಡಲಿಕ್ಕೋಸ್ಕರ ಈಗಾಗಲೇ ಅದನ್ನು ಪ್ರಸಾರ ಮಾಡಿರ್ತೇವೆ. ಅದನ್ನು ಹಲವರು ವೀಕ್ಷಿಸಿದವರ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ಅವನ್ನೆಲ್ಲ ವೀಕ್ಷಿಸಿಲ್ಲ, ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಗ್ರಹಗಳ ಚಲನೆಯಿಂದ ಯಾವ ರೀತಿ ಒಂದು ಫಲಿತಾಂಶ ಅದನ್ನು ವೀಕ್ಷಿಸಿಕೊಳ್ಳಿ. ಹಾಗಾಗಿ ಈ ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಹಲವಾರು ಬದಲಾವಣೆಗಳ ಪರ್ವನೂ ಇದೆ, ಜೊತೆಗೆ ಉತ್ತಮ ಫಲಿತಾಂಶಗಳಿವೆ. ಅದರಲ್ಲಿ ಮುಖ್ಯವಾಗಿ ಗ್ರಹರಾಜನಾದಂತಹ ಆತ್ಮಸ್ವರೂಪಿ ಸೂರ್ಯನ ಅನುಗ್ರಹ, ರವಿಪುತ್ರನ ಅನುಗ್ರಹ ಕೊನೆಯ ಬಾರಿಗೆ ನಿಮಗೆ ಈ ತಿಂಗಳಲ್ಲಿ ಅದು ಮುಕ್ತಾಯವಾಗುತ್ತೆ. ಮತ್ತೆ ಒಂದಷ್ಟು ಕಾಲಗಳು ಬರಬೇಕು ನಿಮಗೆ, ಮತ್ತೆ ಮುಂದೆ ಎರಡೂವರೆ ವರ್ಷಗಳ ಕಾಲ ಯಾವುದೇ ರೀತಿಯ ಶನಿಯಿಂದ ಪರಿವರ್ತನೆಗಳು ಆಗೋದಿಲ್ಲ. ಹಾಗಾಗಿ ಈ ಒಂದು ಶನಿಯ ಮಹಾತ್ಮರ ಅಪರೂಪದ ಒಂದು ಸನ್ನಿವೇಶದ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಕೊನೆಯಾಗುತ್ತೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ, ವಾದ ವಿವಾದಗಳು ಅಥವಾ ಇನ್ನಿತರ ಯಾವುದೇ ಯಾವುದೇ ರೀತಿಯ ಕೌಟುಂಬಿಕವಾದ ವಿವಾದಗಳು ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಅಥವಾ ಸರ್ಕಾರದಿಂದ ಯಾವುದೇ ರೀತಿಯ ಬ ಪೆಂಡಿಂಗ್ ಇದ್ದ ಬಾಕಿ ಇದ್ದ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಳ್ಳಿಕ್ಕೆ, ಅಥವಾ ಹಿಂದೆ ನಿಮ್ಮ ವಿರುದ್ಧವಾದಂಥ ಯಾವುದೇ ರೀತಿಯ ಅಪರಾಧ, ಆರೋಪ ಇತ್ಯಾದಿಗಳಿದೆ ಅಥವಾ ಕೋರ್ಟ್ನಲ್ಲಿ ಏನಾದರೂ ವಿವಾದಗಳಿದ್ದರೆ ಅವನ್ನೆಲ್ಲ ಪರಿಹಾರ ಮಾಡಿಕೊಳ್ಳಲಿಕ್ಕೆ ಅಥವಾ ಅದಕ್ಕೆ ಏನಾದರೂ ಒಂದು ಪರಿಹಾರದ ಮಾರ್ಗವನ್ನು, ರಾಜಿ ಸಂಧಾನವನ್ನು, ಸೂತ್ರವನ್ನು ಕಂಡುಕೊಳ್ಳಲಿಕ್ಕೆ ಈಗ ಭಾಳಷ್ಟು ಅನುಕೂಲಕವಾದ ಸನ್ನಿವೇಶ ಇದೆ. ಹಾಗಾಗಿ ಇದನ್ನು ಗಮನಿಸಿಕೊಳ್ಳಿ. ಇಂಥ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ. ಯಾವಾಗ ನಿಮಗೆ ಆ ಶನಿಯ ಒಂದು ವೈರುಧ್ಯ ಬರುತ್ತೋ ಅಲ್ಲಿ ಈಗ ನಿಮಗೆ ಇರತಕ್ಕಂತಹ ಶನಿಯ ಒಂದು ತೃತೀಯದ ಚಲನೆ ಅದು ಪರಿವರ್ತನೆಯಾಗಿ ಅರ್ಧಾಷ್ಟಮ ಶನಿ ಆಗುತ್ತೆ. ನೆನಪಿಟ್ಕೊಳ್ಳಿ, ಈಗ ಇರತಕ್ಕಂಥ ನಿಮಗೆ ಲಾಭದಾಯಕವಾದ ಶನಿಯ ಪರಿವರ್ತನೆ ಮಾರ್ಚ್ ಅಲ್ಲಿ ಇಪ್ಪತ್ತೊಂಬತ್ತರ ಬಳಿಕ ಅಲ್ಲಿ ಮಾರ್ಚ್ ಮೂವತ್ತರಿಂದ ನಿಮಗೆ ಅರ್ಧಾಷ್ಟಮ ಶನಿ ಎಂದು ಆರಂಭ ಆಗುತ್ತೆ. ಹಾಗಾಗಿ ಆ ಅರ್ಧಾಷ್ಟಮ ಶನಿ ಬಂದಾಗ ಎಲ್ಲ ವಿಳಂಬ, ಕಷ್ಟ ನಷ್ಟಗಳು ಎಲ್ಲ ಆಗುವಂಥದ್ದು. ಹಾಗಾಗಿ ಅಲ್ಲಿ ಸೂರ್ಯನ ಅನುಗ್ರಹ ನಿಮಗೆ ಹದಿಮೂರವರೆಗಿರುವಂಥದ್ದು, ಶನಿ ಮಹಾರಾಜರ ಅನುಗ್ರಹ ತಿಂಗಳ ಕೊನೆವರೆಗಿರುವಂಥದ್ದು. ಅದನ್ನು ನಿಮಗೆ ಅಪರೂಪದ ಸನ್ನಿವೇಶದ ಸನ್ನಿವೇಶ ಗಮನಿಸಿಕೊಳ್ಬೇಕು. ಅದನ್ನು ಎಲ್ಲ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಇನ್ನು ಪ್ರಮುಖವಾಗಿ ನಿಮ್ಮ ಕೈಗಾರಿಕೆ, ಉದ್ಯಮ, ವ್ಯಾಪಾರ ಇತ್ಯಾದಿಗಳಲ್ಲಿ ಅದಕ್ಕಾಗಿ ಪ್ರಯತ್ನ ಮಾಡೋದಾಗಲಿ, ಉದ್ಯೋಗಕ್ಕೆ ಅನುಕೂಲ ಅಂತವರು ಉದ್ಯೋಗಕ್ಕೆ ಪ್ರಯತ್ನ ಮಾಡೋದಾಗಲಿ, ಅಥವಾ ಇರುವಂಥ ಉದ್ಯೋಗವನ್ನು ಬದಲಾಯಿಸುವಂಥ ಪ್ರಯತ್ನಕ್ಕೆ ಅದಕ್ಕೆ ನೀವು ಕೊನೆಯ ಬಾರಿಗೆ ಈ ತಿಂಗಳಲ್ಲಿ ಪ್ರಯತ್ನ ಮಾಡ್ಬೋದು. ಯಾಕೆ ಆ ಬಳಿಕ ಬರುವಂತಹ ಗ್ರಹದ ಸ್ಥಿತಿಗಳು ನಿಮಗೆ ಅಷ್ಟೊಂದು ಪೂರಕವಾಗಿ ಅನುಕೂಲವಾಗಿಲ್ಲ. ಆಮೇಲೆ ನಿಮಗೆ ಗುರುಬಲ ಒಂದು ಬರುವಂಥ ಸಾಧ್ಯತೆ ಇರುತ್ತೆ ಯಾವಾಗ ಮೇ ತಿಂಗಳಲ್ಲಿ, ಮೇ ಹದಿನೈದರ ಬಳಿಕ. ಹಾಗಾಗಿ ಆ ಒಂದು ಏಪ್ರಿಲ್ನಿಂದ ಮೇ ಹದಿನೈದರವರೆಗಿನ ಅವಧಿ ಸ್ವಲ್ಪ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಆವಾಗ ಹೆಚ್ಚಿನ ಎಲ್ಲ ಗ್ರಹಗಳು ವಿರುದ್ಧವಾಗಿರುವಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಇದನ್ನು ನೀವು ಮಾರ್ಚ್ ತಿಂಗಳಲ್ಲಿ ಬರುವಂಥ ಇಪ್ಪತ್ತೊಂಬತ್ತರೊಳಗಿನ ಅವಧಿಯನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ರವಿ ಮತ್ತು ರವಿಪುತ್ರರ ವಿಶೇಷವಾದ ಅನುಗ್ರಹ. ಜೊತೆಗೆ ಬುಧನ ಒಂದು ಅನುಗ್ರಹ ನಿಮಗೆ ಸಹಾಯಕವಾಗಿದೆ. ಯಾರು ಈ ವೃತ್ತಿ, ವ್ಯಾಪಾರ ಅಥವಾ ತಮ್ಮ ತಮ್ಮ ಸ್ವಂತ ಉದ್ಯಮ ಮಾಡೋರು, ಕೈಗಾರಿಕೆ, ಕೃಷಿ ಚಟುವಟಿಕೆ ಮಾಡೋರು, ಅಥವಾ ತೋಟಗಾರಿಕೆ, ಹೈನುಗಾರಿಕೆ ಇತ್ಯಾದಿ ಯಾವುದೇ ಒಂದು ಉದ್ಯಮ ವೃತ್ತಿಯನ್ನು ಮಾಡೋರಿಗೆ ಸಹ ಈ ಬುಧನ ಅನುಗ್ರಹ ಅಲ್ಲಿ ವಿಶೇಷವಾಗಿ ಹದಿನಾಲ್ಕರವರೆಗೂ ಉತ್ತಮವಾಗಿರುತ್ತೆ, ಮಾರ್ಚ್ ಹದಿನಾಲ್ಕರವರೆಗೂ. ಆ ಬಳಿಕನೂ ಇರುತ್ತೆ, ಆದರೆ ಅದು ವಕ್ರಗತಿ ಬಂದಾಗ ಅಲ್ಲಿ ಬುಧನ ಅನುಗ್ರಹ ಸ್ವಲ್ಪ ಕಡಿಮೆ ಆಗ್ಬೋದು. ಬುಧನ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮವನ್ನು, ತೊಂದರೆ ಅಥವಾ ಗಂಭೀರವಾದ ತೊಂದರೆಗಳನ್ನು ಮಾಡೋದಿಲ್ಲ. ಅಲ್ಲಿ ಆತನು ತಿಂಗಳು ಪೂರ್ತಿ ನಿಮಗೆ ಉತ್ತಮ ಫಲವನ್ನು ಕೊಡೋ ಸಾಧ್ಯತೆಯೂ ಇದೆ. ಅದರಲ್ಲೂ ವಿಶೇಷ ಫಲವನ್ನು ಕೊಡುವಂಥದ್ದು ಮಾರ್ಚ್ ಹದಿನಾಲ್ಕರವರೆಗೆ ಬುಧನು ಸಹ ವಿಶೇಷವಾದ ಫಲವನ್ನು ಕೊಡ್ತಾನೆ. ಹಾಗಾಗಿ ತಿಂಗಳ ಆರಂಭದ ದಿನಗಳನ್ನು, ಆರಂಭದ ಎರಡು ಮೂರು ವಾರಗಳನ್ನು ನೀವು ಒಂದು ಸದ್ಬಳಕೆ ಮಾಡಿಕೊಳ್ಳುವಂಥ ನೀವು ಗಮನ ಹರಿಸಬೇಕು. ಮತ್ತು ಮತ್ತೆ ಮತ್ತೆ ಬರುವಂಥ ಅವಕಾಶಗಳಲ್ಲ. ಗ್ರಹದ ಒಂದು ಅನುಕೂಲ ನಿಮಗೆ ಎಲ್ಲವೂ ಫೇವರ್ ಆಗಿರುವಂಥದ್ದು, ನಿಮ್ಮ ಪರವಾಗಿ ಆಗುವಂಥದ್ದೆಲ್ಲ ಕೆಲಸ ಕಾರ್ಯಗಳು ಆಗುತ್ತವೆ. ವ್ಯಾಪಾರ, ಉದ್ಯಮ, ವೃತ್ತಿ ಇರ್ಬೋದು, ಉದ್ಯೋಗ ಹುಡುಕೋರು ಇರ್ಬೋದು, ಅಥವಾ ವೈವಾಹಿಕ ವಿಚಾರವಾಗಿ ಏನಾದರೂ ನೀವು ಸಂಬಂಧಗಳನ್ನು ಹುಡುಕುವಂಥದ್ದು ವಿಚಾರ ಇರ್ಬೋದು, ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳಿಗೆ ಉತ್ತಮವಾದ ಭೇಟಿ ಮಾಡಲಿಕ್ಕೆ ಅವಕಾಶಗಳು ಬರುವಂಥದ್ದು ಬುಧನ ಅನುಗ್ರಹ. ಅದ್ರ ಜೊತೆಗೆ ಕೇತು ನಿಮಗೆ ಪೂರಕವಾಗಿ ಇರ್ತಾನೆ. ಕೇತು ನಿಮಗೆ ಮೇ ಮುಂದೆ ಮೇ ತಿಂಗಳ ಹತ್ತೊಂಬತ್ತರವರೆಗೂ ಆತನ ಒಂದು ಅನುಗ್ರಹ ನಿಮಗೆ ಕಂಟಿನ್ಯೂಸ್ ಆಗಿ ಇದ್ದೇ ಇರುತ್ತೆ. ಹಾಗೆ ಕೇತುನ ಅನುಗ್ರಹದಿಂದ ನಿಮಗೆ ಲಾಭ, ಯಶಸ್ಸು ಆಗುವಂಥದ್ದು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಯಾವುದೇ ರೀತಿಯ ಹೂಡಿಕೆಗಳಲ್ಲಿ, ಇನ್ವೆಸ್ಟ್ಮೆಂಟ್ಗಳಲ್ಲಿ ಪ್ರತಿಫಲಗಳು ಬರುವಂಥದ್ದು, ಮಿತ್ರರಿಂದ ಬಂಧುಗಳಿಂದ ಸಹಾಯ ಆಗುವಂಥದ್ದು, ಇವೆಲ್ಲ ಕೇತು ಸಹ ನಿಮಗೆ ಈ ತಿಂಗಳಲ್ಲಿ ತಿಂಗಳಿಡೀ ಆತನೊಂದು ಅನುಗ್ರಹ ನಿಮಗೆ ಇರುತ್ತೆ. ಹಾಗಾಗಿ ವಿಶೇಷವಾದ ಫಲಗಳು ನಿಮಗೆ ಈ ತಿಂಗಳಲ್ಲಿ ಇವೆ.
ಅದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಕೆಲವಾರು ದಿನಗಳಲ್ಲಿ ಸ್ವಲ್ಪ ಈ ಚಂದ್ರನ ಬಲನೂ ಬರುತ್ತೆ. ಸುಮಾರು ನಿಮಗೆ ಈ ತಿಂಗಳಲ್ಲಿ ಹದಿನಾಲ್ಕು ದಿನಗಳಲ್ಲಿ ಚಂದ್ರನ ಬಲ ಅಂತ ಬರುವಂಥದ್ದು. ಅದನ್ನು ಪ್ರತ್ಯೇಕವಾಗಿ ಯಾವ್ಯಾವ ಡೇಟ್ಗಳನ್ನು ಅಂತ ಪ್ರತ್ಯೇಕವಾಗಿ ಹೇಳ್ತೇನೆ, ಅದನ್ನು ಆವಾಗ ಗಮನಿಸಿಕೊಳ್ಳಿ. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯನೂ ನಿಮಗೆ ಇರುತ್ತೆ. ಆಗಲೇ ಹೇಳಿದಂತೆ ನಿಮಗೆ ಈಗ ಸದ್ಯ ಮಟ್ಟಿಗೆ ಗುರುಬಲ ಇರೋದಿಲ್ಲ, ಅದು ಬರಬೇಕಾದ್ರೆ ಮೇ ಹತ್ತು ಹದಿನೈದರ ಬಳಿಕ ಬರುವಂಥದ್ದು. ಅದೇ ರೀತಿ ಮಂಗಳ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿಲ್ಲ, ವೈರುಧ್ಯದ ಸ್ಥಿತಿಯಲ್ಲಿರ್ತಾನೆ. ರಾಹು ನಿಮಗೆ ವಿರುದ್ಧ ಸ್ಥಿತಿಯಲ್ಲಿರ್ತಾನೆ. ಶುಕ್ರನಿಗೆ ವಕ್ರಗತಿ ಬಂದ ಕಾರಣ ವಿಶೇಷವಾದ ಲಾಭಗಳು, ಶುಕ್ರನಿಗೆ ಉಚ್ಚ ಸ್ಥಾನದಲ್ಲಿ ಇದ್ದಾನೆ, ಆದರೂ ಆತನಿಂದ ನಿಮಗೆ ಈಗ ಅಷ್ಟೊಂದು ಉತ್ತಮ ಪರಿಣಾಮಗಳು ನಿರೀಕ್ಷೆ ಮಾಡಲಿಕ್ಕಿಲ್ಲ. ಕೆಲವೊಂದು ಆತನ ಪರಿಣಾಮಗಳು ನ್ಯೂಟ್ರಲ್ ಆಗ್ಬೋದು, ಕೆಲವೊಂದು ಪರಿಣಾಮ ಫಲದ ಪರಿಣಾಮಗಳು ಅಡ್ಡ ಪರಿಣಾಮಗಳು ಬರ್ಬೋದು. ಯಾಕಂದರೆ ಶುಕ್ರನಿಗೆ ಅಲ್ಲಿ ಆರಂಭದಲ್ಲಿ ಮಾರ್ಚ್ ಎರಡರಂದೇ ಆತನಿಗೆ ವಕ್ರಗತಿ ಪ್ರಾಪ್ತವಾಗುತ್ತೆ. ಹಾಗಾಗಿ ವಕ್ರಿ ಗ್ರಹದ ಶುಭ ಗ್ರಹಗಳು ಅಷ್ಟೊಂದು ಪವರ್ಫುಲ್ ಆಗಿ, ಅಂದರೆ ಅಷ್ಟೊಂದು ಅವರ ಒಂದು ಸಾಮಾನ್ಯವಾದ ಒಂದು ಶಕ್ತಿಯಂತ ಅವರಿಗೂ ಫಲವನ್ನು ಕೊಡೋದಿಲ್ಲ. ಕೆಲವೊಮ್ಮೆ ಅದರಿಂದ ಒಳ್ಳೆಯದಾಗ್ಬೋದು, ಆಗದೇ ಇರ್ಬೋದು ಅಂತಹ ಕೆಲವೊಮ್ಮೆ ತಟಸ್ಥವಾದ ಪರಿಣಾಮ ಸಹ ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲ ಒಂದು ಅನುಕೂಲತೆಗಳ ಜೊತೆಗೆ ಕೆಲವೊಂದು ಗ್ರಹಗಳ ವೈರುಧ್ಯ ಸಹ ನಿಮಗೆ ಇರುವ ಕಾರಣ ಕೆಲವೊಮ್ಮೆ ನಿಮಗೆ ಮನಸ್ತಾಪಗಳು ಬರುವಂಥದ್ದು, ಸಣ್ಣ ಪುಟ್ಟ ಕಲಹಗಳು ಈ ತಿಂಗಳು ಬರ್ಬೋದು. ತಂದೆ ಮಕ್ಕಳ ಮಧ್ಯೆ, ಹಿರಿಯ ವ್ಯಕ್ತಿಗಳ ಕಿರಿಯ ವ್ಯಕ್ತಿಗಳ ಜೊತೆ ಕಲಹಗಳು ಬರ್ಬೋದು. ಜೊತೆಗೆ ಮಾತಿನ ವಿಚಾರವಾಗಿ ನಿಮಗೇನಾದ್ರು ನಿಮ್ಮ ಮೇಲೆ ಇನ್ನಿತರರು ಭಿನ್ನಾಭಿಪ್ರಾಯಗಳನ್ನು ಹೊಂದುವಂಥದ್ದು, ಯಾವುದೇ ಒಂದು ಒಪ್ಪಂದವನ್ನು ಮೇ ಅಥವಾ ಅಗ್ರಿಮೆಂಟನ್ನು ಮಧ್ಯದಲ್ಲಿ ಮುಗಿಸುವಂಥದ್ದು, ಕೊನೆಗೊಳಿಸುವಂಥದ್ದು, ಅಥವಾ ನಿಮ್ಮ ವಿರುದ್ಧವಾದ ಕೆಲವರು ಸಂಚನ್ನು ಮಾಡ್ಬೋದು, ಗುಪ್ತ ಶತ್ರುಗಳ ಕಾಟನ್ನು ಕಾಡ್ಬೋದು. ರಾಹು ನಿಮಗೆ ವೈರುಧ್ಯದ ಕಾರಣ ಆ ಮಿತ್ರ ರೂಪದ ಶತ್ರುಗಳು, ಬಂಧುಗಳು ಶತ್ರುಗಳಾಗುವಂಥದ್ದು, ಬಂಧುಗಳ ಜೊತೆಗೆ ಇಂತಹ ಒಂದು ಅಪರೂಪದ ಕೆಲವು ಘಟನೆಗಳೆಲ್ಲ ಜರಗ್ಬೋದು. ಹಾಗೆ ಅಂಥ ವಿಚಾರಕ್ಕೆ ಸ್ವಲ್ಪ ಎಚ್ಚರವನ್ನು ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ವಿರುದ್ಧ ಗ್ರಹಗಳ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಇರುವಂಥದ್ದು. ಜೊತೆಗೆ ರವಿಯ ಅನುಗ್ರಹ ನಾನು ಆಗಲೇ ಹೇಳಿದ್ದೇನೆ, ನಿಮಗೆ ಹದಿಮೂರರವರೆಗೆ ಅಷ್ಟೇ ಇರುವಂಥದ್ದು. ಹದಿನಾಲ್ಕಕ್ಕೆ ಯಾವಾಗ ರವಿಯ ಮೀನ ಪ್ರವೇಶ ಆಗುತ್ತೋ, ರವಿಯ ಮೀನ ಪ್ರವೇಶವಾದಾಗ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ ಸಹ ಇರುವುದಿಲ್ಲ. ಆದ್ದರಿಂದ ಏನಾಗುತ್ತೆ, ಸೂರ್ಯ ನಿಮಗೆ ಚತುರ್ಥ ಸ್ಥಾನದಲ್ಲಿ ಬರುವಂಥ ಕಾರಣ ಅಲ್ಲಿ ನಿಮಗೆ ಬಂಧುಗಳಿಂದ, ಮಿತ್ರರಿಂದ ಸ್ವಲ್ಪ ಅಡ್ಡ ಪರಿಣಾಮಗಳು, ಜೊತೆಗೆ ಮಾಡಿದ ಕೆಲಸ ಕಾರ್ಯಗಳ ಅಡೆತಡೆ ಬರುವಂಥದ್ದು, ನಿಮ್ಮ ವಿರುದ್ಧ ಕೆಲವು ಸಂಚನ್ನು ಮಾಡೋದು ಅಥವಾ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಅವಮಾನ ಮಾಡುವಂಥದ್ದು ಇತ್ಯಾದಿ ಘಟನೆಗಳೆಲ್ಲ ಜರಗ್ಬೋದು. ಆ ಬಗ್ಗೆ ಸಹ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅದಕ್ಕೆ ಹೇಳಿದ್ದೇನೆ, ಮೊದಲ ಒಂದು ಎರಡು ವಾರಗಳನ್ನು ನೀವು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಮೂರನೇ ವಾರದಲ್ಲಿ ಸ್ವಲ್ಪ ಇನ್ನಷ್ಟು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನಾಲ್ಕನೇ ವಾರ ಬರುತ್ತೆ ಇನ್ನಷ್ಟು ಸ್ವಲ್ಪ ಆ ಗ್ರಹಗಳ ಬೆಂಬಲ ಸ್ವಲ್ಪ ನಿಮಗೆ ಆ ಪವರ್ ಅನ್ನೋದು ಶಕ್ತಿಯನ್ನು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಆರಂಭದ ವಾರಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಸಾಮಾನ್ಯವಾಗಿ ಮಾರ್ಚ್ ತಿಂಗಳ ಒಂದು ಸಂಕ್ಷಿಪ್ತ ಮುನ್ನೋಟವನ್ನು ಹೇಳಿದ್ದಾಗಿದೆ. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರನು ಕ್ಷಿಪ್ರವಾಗಿ ಚಲಿಸುವ ಒಂದು ಸ್ಥಿತಿಯಲ್ಲಿರುವಂಥ ಕಾರಣ ಎರಡೆರಡು ದಿನಕ್ಕೆ, ಎರಡು ಕಾಲು ದಿನಗಳಿಗೊಮ್ಮೆ, ಕೆಲವು ಬಾರಿ ಮೂರು ದಿನಗಳಲ್ಲೂ ಒಂದೇ ರಾಶಿಯಲ್ಲಿರುವಂತಹ ಸ್ಥಿತಿಯಲ್ಲಿರುತ್ತೆ. ಹಾಗಾಗಿ ಚಂದ್ರನ ರಾಶಿ ಪರಿವರ್ತನೆ ನಿಮಗೆ ಯಾವ ಡೇಟ್ಗಳಿಗೆ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇದೆ, ಯಾವ ದಿನಗಳ ಎಚ್ಚರಿಕೆ ಬರೋದನ್ನು ಗಮನಿಸೋಣ. ಈಗ ಮಾರ್ಚ್ ಒಂದು ಎರಡರಲ್ಲಿ ನಿಮಗೆ ಚಂದ್ರನ ಅಷ್ಟೊಂದು ಅನುಕೂಲಗಳು ಇರುವುದಿಲ್ಲ. ಆತನು ಚತುರ್ಥನಾಗಿ ನಿಮಗೆ ನಾಲ್ಕರ ಸ್ಥಾನದಲ್ಲಿ ಇರುವಂಥ ಮೀನರಾಶಿಯಲ್ಲಿರುವಂತಹ ಚಂದ್ರನು ಅಲ್ಲಿ ನಿಮಗೆ ವೈರುಧ್ಯಗಳ ಘಟನೆಗೆ ಕಾರಣ ಆಗ್ಬೋದು. ಮಾತಿನ ಚಕಮಕಿ, ಬಂಧುಗಳಲ್ಲಿ ಜೊತೆಗೆ ಕಲಹ, ಮಿತ್ರರಲ್ಲಿ ಕಲಹ, ಅಥವಾ ಯಾರೋ ನಿಮ್ಮ ಆಪ್ತರೇ ನಿಮಗೆ ತಿರುಗಿ ಬೀಳುವಂಥದ್ದು, ನಿಮ್ಮ ಜೊತೆಗೆ ಚೆನ್ನಾಗಿದ್ದಂಥ ವ್ಯಕ್ತಿಗಳಿಗೆ ನಿಮಗೆ ಉಲ್ಟಾ ಹೊಡೆಯುವಂಥದ್ದು, ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಒಪ್ಪಿಕೊಂಡಿರ್ತಾರೆ, ಅದನ್ನು ಆಮೇಲೆ ಕೊನೆ ಕ್ಷಣದಲ್ಲಿ ಅದು ಆಗೋದಿಲ್ಲ, ಮಾಡೋದಿಲ್ಲ ಅನ್ನೋದನ್ನು ಕೈ ಎತ್ತುವಂಥದ್ದು, ಇಂತಹ ಘಟನೆಗಳೆಲ್ಲ ನಿಮಗೆ ಶಾಕ್ ಕೊಡುವಂಥ ಘಟನೆಗಳೆಲ್ಲ ಕೆಲವು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಈ ಒಂದು ಎರಡು ಮಾರ್ಚ್ ಒಂದೆರಡರಲ್ಲಿ ಗಮನಿಸಬೇಕು. ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳಾಗುತ್ತೆ, ಹಣದ ಖರ್ಚು ಮಾರ್ಚ್ ಒಂದೆರಡು ಸ್ವಲ್ಪ ಜಾಸ್ತಿ ಆಗುತ್ತೆ. ಇನ್ನು ಮೂರು ನಾಲ್ಕರಲ್ಲಿ ಸಹ ಹಾಗೆಯೇ ನಿಮಗೆ ಚಂದ್ರನ ಬಲ ಸ್ವಲ್ಪ ಕೊರತೆ ಇರುತ್ತೆ. ಅಂದರೆ ಇತರ ಗ್ರಹಗಳ ಒಳ್ಳೆಯದು ಖಂಡಿತ ಸಿಗುತ್ತೆ. ಉದಾಹರಣೆಗೆ ಆ ಆ ಸಮಯದಲ್ಲಿ ನಿಮಗೆ ರವಿ ಆಗಲಿ, ಇರುವಂತಹ ಒಂದು ಇತರ ಕೇತು ಆಗಲಿ, ಬುಧನಾಗಲಿ, ಇನ್ನಿತರ ಗ್ರಹಗಳಲ್ಲಿ ನಿಮಗೆ ಸ್ವಲ್ಪ ಉತ್ತಮ ಫಲನೂ ಕೊಡುವಂಥದ್ದು ಖಂಡಿತ ಕೊಟ್ಟೆ ಕೊಡ್ತವೆ. ಚಂದ್ರನ ವಿಚಾರ ಗಮನಿಸಿದಾಗ ನಿಮಗೆ ಮೂರು ನಾಲ್ಕರಲ್ಲಿ ಮಾರ್ಚ್ ಮೂರು ನಾಲ್ಕರಲ್ಲಿ ಸ್ವಲ್ಪ ವೈರುಧ್ಯ ಪರಿಣಾಮ ಆಗುವುದು. ಕೆಲವೊಮ್ಮೆ ಅವಮಾನಕರ ಘಟನೆ, ಮಾತಿನ ಚಕಮಕಿ ಆಗುವಂಥದ್ದು, ಸರ್ಕಾರದ ಕೆಲಸದಲ್ಲಿ ಸ್ವಲ್ಪ ವಿಳಂಬಗಳಾಗುವಂಥದ್ದು, ಮೇಲಾಧಿಕಾರಿಗಳ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು ಇತ್ಯಾದಿ ಘಟನೆಗಳಾಗ್ತದೆ. ಸ್ವಲ್ಪ ತಾಳ್ಮೆಯನ್ನು ಸಂಯಮವನ್ನು ಕಾಪಾಡಿಕೊಳ್ಬೇಕು ಮೂರು ನಾಲ್ಕರಲ್ಲಿ. ಇನ್ನು ಐದು ಆರು ಮಾರ್ಚ್ ಐದು ಆರು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಎರಡು ದಿನಗಳಲ್ಲಿ ನಿಮಗೆ ಯಶಸ್ಸು ಜಯ ಇದೆ. ಮಾಡುವಂಥ ಕೆಲಸ ಕಾರ್ಯ ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಯಾವುದೇ ರೀತಿಯ ಪ್ರಮುಖವಾದ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಸಂಬಂಧ ಕೆಲಸ, ಅದು ಯಾವುದೇ ವಾದ ವಿವಾದ ಇತ್ಯಾದಿಗಳನ್ನು ಸರಿಪಡಿಸುವಂಥದ್ದು ಮುಂತಾದ ವಿಚಾರಗಳಿಗೆ ಈಗ ಕೈ ಹಾಕಿದರೆ ಸಕ್ಸಸ್ ಆಗುತ್ತೆ. ಭೂಮಿಯ ವಿಚಾರ, ರೆಕಾರ್ಡ್ಗಳು, ಡಾಕ್ಯುಮೆಂಟು, ದಾಖಲೆ ಇತ್ಯಾದಿಗಳನ್ನು ಸಂಗ್ರಹಿಸಲಿಕ್ಕೆ, ಅದು ಇತ್ಯಾದಿಗಳನ್ನು ಅಪ್ಡೇಟ್ ಮಾಡಲಿಕ್ಕೆ ಮುಂತಾದ ವಿಚಾರಗಳಿಗೂ ಉತ್ತಮ ಇದೆ. ಯಾವುದೇ ಉನ್ನತ ಅಧಿಕಾರಿಗಳನ್ನು, ಸರ್ಕಾರಿ ಅಧಿಕಾರಿಗಳನ್ನು ಅಥವಾ ರಾಜಕಾರಣಿಗಳನ್ನು ಭೇಟಿ ಮಾಡಿ ಅವರ ಮೂಲಕ ಕೆಲಸ ಕಾರ್ಯಗಳ ಸಾಧನೆಗೆ ಈ ಐದು ಆರನೇ ತಾರೀಕು ಬಹಳ ಉತ್ತಮವಾದ ಫಲವನ್ನು ಕೊಡಲಿದೆ. ಅದನ್ನು ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ವ್ಯಾಪಾರ ಉದ್ಯಮದವರಿಗೆ ಬಹಳ ಉತ್ತಮವಾದ ಅವಕಾಶ ಇದೆ. ಬಳಿಕ ಬರುವಂಥ ಏಳು ಎಂಟು ಒಂಬತ್ತು ಈ ದಿನ ಮೂರು ದಿನಗಳ ಸಹ ನಿಮಗೆ ಉತ್ತಮ. ಅಲ್ಲಿ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿರುವಂತಹ ಚಂದ್ರನು ಮೇಲೆ ಮಿಥುನ ರಾಶಿಯಲ್ಲಿರುವ ಚಂದ್ರನಿಂದ ನಿಮಗೆ ವಿಶೇಷವಾದ ಲಾಭಗಳು, ಯಶಸ್ಸು ಸಿಗುತ್ತೆ. ಇಷ್ಟಾರ್ಥ ಸಿದ್ಧಿ ಆಗಲಿವೆ. ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸಫಲತೆ, ಯುವಕರು ಸಾಧಕರಿದ್ದರೆ ಅವರ ಒಂದು ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಉದ್ಯೋಗ ಅಥವಾ ಜಾಬ್ ಹುಡುಕೋದರಿಗೆ ಬೇಗನೆ ಒಂದು ಜಾಬ್ನ ಆಫರ್ಗಳು ಬರುವಂಥದ್ದು, ಶುಭ ಸಮಾಚಾರಗಳು ಬರಲಿವೆ. ಮನೆಯಲ್ಲಿ ಸಂತೋಷದ ಕೂಟ, ಗೃಹಿಣಿಯರು ಮಕ್ಕಳಿಗೆ ಸಹ ಉತ್ತಮವಾದ ವಾತಾವರಣ. ಹಾಗಾಗಿ ಅನೇಕ ಶುಭ ಫಲಗಳು ನಿಮಗೆ ಮಾರ್ಚ್ ಏಳು ಎಂಟು ಒಂಬತ್ತರಂದು ನಿರೀಕ್ಷೆ ಮಾಡ್ಬೋದು. ಇನ್ನು ಹತ್ತು ಹನ್ನೊಂದರಲ್ಲಿ ಸ್ವಲ್ಪ ನಿಮಗೆ ಚಂದ್ರನ ಬಲದ ಕೊರತೆ ಇರುತ್ತೆ. ಹತ್ತು ಹನ್ನೊಂದರಲ್ಲಿ ಅಲ್ಲಿ ಅಷ್ಟಮದಲ್ಲಿ ಇರುವಂತಹ ಚಂದ್ರನು ನಿಮಗೆ ಅಲ್ಲಿ ಸ್ವಲ್ಪ ಕಲಹದ ಕಾರಣವಾಗಿಯೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಅಥವಾ ಯಾವುದಾದ್ರೂ ಹವಾಮಾನ ವೈಪರೀತ್ಯದಿಂದ ಅತಿ ಉಷ್ಣ ಅಥವಾ ಅತಿ ಶೀತದ ಪರಿಣಾಮಗಳು ನಿಮ್ಮ ದೇಹದ ಮೇಲೆ ಆಗ್ಬೋದು. ಇನ್ನು ಕೆಲವರಿಗೆ ಆಕಸ್ಮಿಕವಾಗಿ ಏನಾದರೂ ಹಣಕಾಸಿನ ಖರ್ಚುಗಳು ಬರುವಂಥದ್ದು, ಆಸ್ಪತ್ರೆ ಖರ್ಚು, ಔಷಧದ ಖರ್ಚು ಇತ್ಯಾದಿ ಎಲ್ಲ ಬರ್ಬೋದು. ಹಾಗಾಗಿ ಹತ್ತು ಹನ್ನೊಂದರಲ್ಲಿ ಮಾತು, ನಡವಳಿಕೆ, ತನು ಮನ ಧನದ ಮೂರ ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆ ಹತ್ತು ಹನ್ನೊಂದರಲ್ಲಿ ಬೇಕಾಗುತ್ತೆ. ಹನ್ನೆರಡು ಹದಿಮೂರು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಹನ್ನೆರಡು ಹದಿಮೂರರಲ್ಲಿ ಆರೋಗ್ಯ ವಿಚಾರ, ವೈಯಕ್ತಿಕ ವಿಚಾರ ಎಲ್ಲ ಚೆನ್ನಾಗಿರುತ್ತೆ. ಹಣಕಾಸಿನ ವಿಚಾರ ಸ್ವಲ್ಪ ಖರ್ಚುಗಳು ಹೆಚ್ಚು ಬರ್ಬೋದು. ಆ ಖರ್ಚಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅನಾವಶ್ಯಕ ಖರ್ಚು ಬರದಂತೆ ಅಥವಾ ಯಾವುದಾದ್ರೂ ಅಪ್ರಯೋಜಕವಾದ ಖರ್ಚುಗಳನ್ನು ಮಾಡದಂತೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಜೊತೆಗೆ ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಹಣಕಾಸಿನ ವ್ಯವಹಾರ ಮಾಡೋಕ್ಕೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಹನ್ನೆರಡು ಹದಿಮೂರಲ್ಲಿ. ಅದರ ಹೊರತು ನಿಮಗೆ ಆರೋಗ್ಯ, ನಿಮ್ಮ ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿರುವಂಥ ದಿನ ಆಗಿರುತ್ತೆ. ಹದಿನಾಲ್ಕು ಹದಿನೈದು ಹದಿನಾರು ಮತ್ತೆ ಮೂರು ದಿನಗಳು ನಿಮಗೆ ಉತ್ತಮವಾದ ಅವಕಾಶ.
ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ಅಲ್ಲಿ ವಿಶೇಷವಾಗಿ ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಪ್ರಗತಿ ಬರ್ಬೋದು. ಉದ್ಯೋಗದಲ್ಲಿ ಅವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಅಥವಾ ಏನಾದರೂ ಇನ್ನಿತರ ಬೆನಿಫಿಟ್ಗಳು ಅಂದರೆ ಇನ್ನಿತರ ಲಾಭಗಳು, ಪ್ರಯೋಜನಗಳು ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ ಇದೆ. ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳು ಸಿದ್ಧಿಯಾಗ್ಬೋದು. ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮಗೆ ಸಹಾಯಗಳು ಆಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಗೊಳ್ಳುತ್ತೆ. ಹಾಗಾಗಿ ಹದಿನಾಲ್ಕು, ಹದಿನೈದು, ಹದಿನಾರು ನಿರಂತರ ಮೂರು ದಿನಗಳು ನಿಮಗೆ ವಿಶೇಷವಾದ ಚಂದ್ರ ಅನುಗ್ರಹದಿಂದ ಉತ್ತಮ ಆಗುತ್ತೆ. ಇನ್ನು ಇದೇ ದಿನಗಳಲ್ಲಿ ವಿಶೇಷವಾದ ಯಾವುದಾದ್ರು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿಂದ ಇದನ್ನು ಇಟ್ಕೊಂಡ್ರೆ ಅದನ್ನು ಸಕ್ಸಸ್ ಆಗುತ್ತೆ. ಇನ್ನು ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದಲ್ಲಿ ಬಂದಂಥ ಚಂದ್ರನು ಈ ಮಾರ್ಚ್ ಹದಿನೇಳು ಹದಿನೆಂಟರಲ್ಲಿ ಸಹ ನಿಮಗೆ ವಿಶೇಷ ಶುಭಫಲವನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ದಿಮೆಯಲ್ಲಿ ಹೆಚ್ಚಿನ ಲಾಭ, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬಗೆಹರಿಯುತ್ತವೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುತ್ತೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಜೊತೆಗೆ ಇನ್ನು ಕೆಲವರಿಗೆ ವಿವಾಹ ಅಥವಾ ಉದ್ಯೋಗ ಅಥವಾ ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥ ಇಂಥದ್ದು ಪ್ರಮುಖವಾದ ಘಟನೆಗಳು ಅಥವಾ ಅಂಥ ಘಟ್ಟಗಳು ನಡೆಯುವಂಥ ಒಂದು ಮಾತುಕತೆಗಳು ಈ ದಿನ ಜಾರಿಗೆ ಅದು ಯಶಸ್ವಿ ಆಗುತ್ತೆ. ಹಾಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಹದಿನೇಳು ಹದಿನೆಂಟರಂದು ನಿರೀಕ್ಷೆ ಮಾಡುವಂಥದ್ದು. ಬಳಿಕ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂರು ದಿನಗಳು ಸ್ವಲ್ಪ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಮೂರು ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಕಲಹ, ಹಣಕಾಸಿನ ನಷ್ಟ, ತೊಂದರೆಗಳು ಆಗುವಂಥದ್ದು. ಯಾರಾದರೂ ನಿಮಗೆ ಯಾವುದೇ ರೀತಿಯ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟು ಅದರ ಮೂಲಕ ನಷ್ಟಕ್ಕೆ ಗುರಿ ಅಥವಾ ಮೋಸಕ್ಕೆ, ವಂಚನೆಗೆ ಗುರಿಯಾಗುವಂಥದ್ದು, ಇವೆಲ್ಲ ಘಟನೆಗಳು ಜರುಗುವುದು. ಜೊತೆಗೆ ಮನೆಯಲ್ಲಿ ಏನಾದರೂ ಒಂದು ವಾಗ್ವಾದ ಕಲಹಗಳಾಗುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥದ್ದು ಅಥವಾ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳಿಗೆ ನೀವು ಸಾಕ್ಷಿಯಾಗುವಂಥದ್ದು, ಇವೆಲ್ಲ ಸ್ವಲ್ಪ ಅಷ್ಟು ಉತ್ತಮವಾದ ದಿನಗಳಾಗಿರೋದಿಲ್ಲ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಲ್ಲಿ ನೀವು ಆರ್ಥಿಕವಾಗಿಯೋ ಜೊತೆಗೆ ಮನಸ್ಸಿನ ಒಂದು ನಿಯಂತ್ರಣದ ವಿಚಾರವಾಗಿಯೋ ಭಾವನೆಗಳ ನಿಯಂತ್ರಣ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಯಾವುದೇ ರೀತಿಯ ವ್ಯಕ್ತಿಗಳ ಭೇಟಿ ಮಾಡಲಿಕ್ಕೆ ಅಥವಾ ಅವರ ಮೂಲಕ ಕೆಲಸ ಕಾರ್ಯಗಳ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಬೇರೆ ಬೇರೆ ರೀತಿಯ ಉದ್ಯಮ, ವೃತ್ತಿ, ಕೃಷಿ ಚಟುವಟಿಕೆ, ಕೈಗಾರಿಕೆ, ಇಂಡಸ್ಟ್ರಿ ನಡೆಸೋರಿಗೆ ಸಹ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಬರ್ಬೋದು. ಸರ್ಕಾರ ಮೂಲದಿಂದ ಏನಾದರೂ ಸಹಾಯಧನ ಇತ್ಯಾದಿಗಳು ಸಹ ಬರುವಂಥ ಅವಕಾಶ ಇರುತ್ತೆ. ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಲ್ಲಿ ಅಲ್ಲಿ ಚಂದ್ರನ ಚಲನೆ ನಿಮಗೆ ಅಷ್ಟೊಂದು ವೈರುಧ್ಯವಾದ ಪರಿಣಾಮ ಬೀಳ್ಬೋದು. ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಇರುವಂತಹ ಅಲ್ಲಿ ಚಂದ್ರನಿಂದ ಅಲ್ಲಿ ಮಕರ ರಾಶಿಯಲ್ಲಿ ಇರುವಂಥ ಚಂದ್ರನು ನಿಮಗೆ ಅನೇಕ ರೀತಿಯ ಸವಾಲುಗಳಿಗೆ ಕಾರಣ ಆಗ್ಬೋದು. ಆರೋಗ್ಯದಲ್ಲಿ ಕೆಲವರಿಗೆ ಏರ್ಪೇರು ಬರ್ಬೋದು, ಹಣಕಾಸಿನ ಒಂದು ತೊಂದರೆಗಳು ಬರ್ಬೋದು, ಅದು ಹಣಕಾಸು ನಿಮಗೆ ಬರಬೇಕಾದ ಹಣ ಬಾರದೇ ಇರುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ವಿವಾದಗಳು ಏರ್ಪಡುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ವಸ್ತು, ಒಡವೆ ಅಥವಾ ಯಾವುದೇ ಅಮೂಲ್ಯ ವಸ್ತುಗಳು ಏನಾದರೂ ಹಾನಿ ಆಗ್ಬೋದು ಅಥವಾ ಅದು ಕಳೆದು ಹೋಗೋದು, ಕಳ್ಳತನ ಆಗೋದು, ನಷ್ಟ ಆಗುವಂಥ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಆರ್ಥಿಕ ವಿಚಾರವಾಗಿಯೂ ನಿಮ್ಮ ವಸ್ತು ಒಡವೆಗಳ ವಿಚಾರಕ್ಕೆ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ಅಪರಿಚಿತರಲ್ಲಿ ವ್ಯವಹಾರ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಅನುಮಾನಾಸ್ಪದವಾದ ಏನಾದರೂ ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮೂಲಕ ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಹಲವಾರು ಸಾಧ್ಯತೆಗಳು, ನಷ್ಟ ಕಷ್ಟಗಳಿಗೆ ಗುರಿಯಾಗುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಆಹಾರದಿಂದ, ನೀರಿನಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು. ಹಾಗಾಗಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಷ್ಟೊಂದು ಉತ್ತಮವಾದ ಅವಕಾಶ ದಿನದ ಇರಲಿಲ್ಲ. ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೆ ನಿಮಗೆ ಉತ್ತಮ ಚಂದ್ರ ಅನುಗ್ರಹ ಬರ್ತಾಯಿದೆ. ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು. ಹಿಂದೆ ನೀವು ಮಾಡಿದ ಸಾಧನೆಗೆ ಈಗ ಪ್ರತಿಭೆಗೆ ಪುರಸ್ಕಾರಗಳು, ಪ್ರತಿಫಲಗಳು ಈಗ ಬರುವಂಥದ್ದು. ಅನೇಕ ರೀತಿಯ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಜರುಗುವಂತಹ ಸಾಧ್ಯತೆ ಇರುತ್ತೆ ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ. ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು ಮತ್ತೊಮ್ಮೆ ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಸ್ವಲ್ಪ ನಿಮಗೆ ಮಾನಹಾನಿಯ ಘಟನೆಗಳು ಜರುಗ್ಬೋದು. ಬಂಧು ಮಿತ್ರರ ಜೊತೆ ಕಲಹ ಬರ್ಬೋದು, ಅಥವಾ ನಿಮಗೆ ಇನ್ನಿತರರು ವಿದ್ವೇಷಪೂರ್ವಕವಾಗಿ ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡೋದಾಗಲಿ, ನಿಮಗೆ ಸಾರ್ವಜನಿಕ ಸ್ಥಳದಲ್ಲಿ ಅವಮಾನ ಮಾಡೋದಾಗಲಿ ಮುಂತಾದ ಘಟನೆಗಳು ಆಗ್ಬೋದು. ಇನ್ನು ಯಾವುದಾದ್ರೂ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗ್ಬೋದು, ಅಥವಾ ಅಲ್ಲಿ ನಿಮಗೆ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು ಇತ್ಯಾದಿ ಪರಸ್ಪರವಾದ ಕದ ಕಲಹವಾದ ಒಂದು ವಾಗ್ವಾದದ ವಿವಾದದ ಘಟನೆಗಳು ಈ ದಿನ ಜರುಗುವಂಥ ಸಾಧ್ಯತೆ ಇರುತ್ತೆ. ವೃತ್ತಿ ಜಾಗದಲ್ಲೂ ಸಹ ಏನಾದರೂ ತೊಂದರೆಗಳು ಸಂಭವಿಸ್ಬೋದು. ಹಾಗಾಗಿ ಇಪ್ಪತ್ತೊಂಬತ್ತು, ಮೂವತ್ತು ಅಷ್ಟೇನು ಉತ್ತಮವಾದ ದಿನ ಆಗಿರೋದಿಲ್ಲ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತೊಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಮಾರ್ಚ್ ಮೂವತ್ತೊಂದರಲ್ಲಿ ಸಾಮಾನ್ಯ ದಿನ, ಯಾವುದೇ ರೀತಿಯ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುವಂಥ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹವಂಥ ಪ್ರತ್ಯೇಕವಾದ ಆಯಾ ಡೇಟ್ಗಳಲ್ಲಿ ಅನುಗ್ರಹ ಇರುವಂಥ ಡೇಟ್ಗಳನ್ನು ಹೇಳಿದ್ದೇನೆ. ಯಾವ ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು ಅನ್ನೋದನ್ನು ಹೇಳಿದ್ದೇನೆ. ಸುಮಾರು ಹದಿನಾಲ್ಕು ದಿನಗಳು ನಿಮಗೆ ಚಂದ್ರ ಅನುಗ್ರಹ ಇರುವಂಥ ಸಿಕ್ಕಿವೆ. ಇನ್ನು ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಅಲ್ಲಿ ಸೂರ್ಯನ ಅನುಗ್ರಹ ನಿಮಗೆ ಹದಿಮೂರರವರೆಗಿದೆ. ಮಾರ್ಚ್ ಹದಿಮೂರವರೆಗೆ ಇರುವ ಕಾರಣ ಹದಿಮೂರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಮಾರ್ಚ್ ಹದಿಮೂರವರೆಗೆ ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ವಿಶೇಷವಾಗಿ ಇರತಕ್ಕಂಥ ಒಂದು ಕೇತುವಿನ ಬೆಂಬಲ ಇರುವಂಥದ್ದು ತಿಂಗಳು ಪೂರ್ತಿ ಇರುತ್ತೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆ ಏಳು ಮತ್ತು ಮಿಶ್ರ ಬಣ್ಣವನ್ನು ಬಳಸ್ಕೊಳ್ಳಿ. ಇನ್ನು ಶನಿ ಮಹಾರಾಜರ ಅನುಗ್ರಹ ನಿಮಗೆ ಇಪ್ಪತ್ತೊಂಬತ್ತರವರೆಗೆ ಇರುವಂಥದ್ದು. ಇಪ್ಪತ್ತೊಂಬತ್ತರ ರಾತ್ರಿ ಶನಿ ಮಹಾರಾಜ ರಾಶಿ ಪರಿವರ್ತನೆ, ಅಲ್ಲಿವರೆಗೆ ನೀವು ಸಂಖ್ಯೆ ಎಂಟು ಮತ್ತು ಬ್ಲೂ ಕಲರ್, ನೀಲಿ ಬಣ್ಣ ಮತ್ತು ಬ್ಲೂ ಕಲರನ್ನು ನೀವು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆ ಎಂಟನ್ನು ಅಲ್ಲಿವರೆಗೂ ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ಇವೆಲ್ಲವನ್ನು ಗಮನಿಸಿ. ಮತ್ತು ಶು ಬುಧನ ವಿಚಾರ ನಿಮಗೆ ಹದಿನಾಲ್ಕರವರೆಗೂ ಆತನು ನಿಮಗೆ ರುಜುಗತಿಯಲ್ಲಿ ಲಾಭವಾಗಿ ಕೊಡ್ತಾನೆ. ಹಾಗಾಗಿ ಅಲ್ಲಿವರೆಗೆ ನೀವು ಆ ಹದಿನಾಲ್ಕರವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಸಂಖ್ಯೆ ಐದನ್ನು ಅಲ್ಲಿ ಹದಿನಾಲ್ಕರವರೆಗೆ ಬಳಸಿಕೊಳ್ಳುತ್ತದೆ. ಚಂದ್ರನ ಅನುಗ್ರಹವಂಥ ಪ್ರತ್ಯೇಕವಾದ ಹದಿನಾಲ್ಕು ದಿನಾಂಕಗಳನ್ನು ಹೇಳಿದ್ದೇನೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ದಿನಾಂಕಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಇವೆಲ್ಲವರು ನಿಮ್ಮ ಸಂಖ್ಯೆ ಮತ್ತು ಬಣ್ಣಗಳ ವಿಚಾರ ಆಯಿತು. ಇನ್ನು ನಿಮಗೆ ಇರತಕ್ಕಂಥ ಅಲ್ಲಿ ಗ್ರಹ ಅದ ಒಂದು ವೈಪರೀತ್ಯ ಆಗಲೇ ಹೇಳಿದ್ದೇನೆ. ಮಂಗಳ, ಗುರು, ರಾಹು ಮತ್ತು ಕೆಲವೊಂದು ಹಂತದಲ್ಲಿ ರವಿ ಸಹ ಈ ಹದಿನಾಲ್ಕು ಬಳಿಕ ರವಿಯು ನಿಮಗೆ ಅಷ್ಟು ಪೂರಕವಾಗಿರುವುದಿಲ್ಲ. ಶನಿ ಮಹಾರಾಜರು ತಿಂಗಳ ಕೊನೆ ಇಪ್ಪತ್ತೊಂಬತ್ತರ ಬಳಿಕ ನಿಮಗೆ ವಿರುದ್ಧವಾಗಿರ್ತಾರೆ. ಇವೆಲ್ಲ ದೋಷಾದಿ ನಿವಾರಣೆಗಳು ಏನು ಮಾಡ್ಬೋದು ಅಂದರೆ ನೀವು ನಿಮ್ಮ ಭಕ್ತಿ ಮಾರ್ಗವಾಗಿ ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ, ಅದು ಯಾವುದೇ ರೀತಿಯ ಗುರು ಸ್ವರೂಪ, ದತ್ತಾತ್ರೇಯನೋ ಸಾಯಿಬಾಬಾನೋ ಮುಂತಾದ ಗುರು ಸ್ವರೂಪವನ್ನು ಸಹ ಭಕ್ತಿ ಮಾಡ್ಬೋದಾಗಿದೆ. ಇವೆಲ್ಲ ಮಾಡೋದ್ರಿಂದ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಆಯುಷ್ ಅನೇಕ ರೀತಿಯ ಇಷ್ಟಾರ್ಥಗಳು, ನಿಮ್ಮ ನಿಮ್ಮ ಏನಾದರೂ ಕೋರಿಕೆಗಳು, ಕನಸುಗಳು ಈಡೇರುವಂಥ ಒಂದು ಅವಕಾಶ ಸಿದ್ಧಿಯಾಗುತ್ತೆ. ಧನುರಾಶಿಯವರಿಗೆ ಇದನ್ನು ಗಮನಿಸಿಕೊಳ್ಳಿ. ಈ ಒಂದು ಶನಿ ಮಹಾರಾಜರ ಅನುಗ್ರಹವಂಥ ಕೊನೆಯ ಅವಕಾಶ. ಜೊತೆಗೆ ಈ ತಿಂಗಳಲ್ಲಿ ಸಹ ನಿಮಗೆ ರವಿ ಅನುಗ್ರಹವನ್ನು ಬಂದಿದೆ, ಬುಧನ ಅನುಗ್ರಹ ಬಂದಿದೆ. ಹಾಗಾಗಿ ಅನು ಅಪರೂಪದ ಒಂದು ಗ್ರಹಗಳ ಬೆಂಬಲ ಇರುವಂಥ ಈ ಅವಕಾಶದ ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಮಾರ್ಚ್ ತಿಂಗಳು ಶುಭದಾಯಕ ಆಗಲಿ.
ಇಲ್ಲಿವರೆಗೆ ಈ ಒಂದು ಧನುರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯವನ್ನು ಉಲ್ಲೇಖ ಮಾಡಿ ಪ್ರಸ್ತಾಪ ಮಾಡಿದ್ದೇನೆ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ.